ಪಾಪ ಎಂತಕ್ಕೆ ಹಿಂಸೆ ಮಾಡುದಲ್ಲ ಗಾಯ್ಸ್, ಬಿಟ್ಟು ಬಿಡುವ ಇಲ್ಲಿ. ಅಗ್ಗಿಯೊಟ್ಟಿ ಮಾರೆ ದಮ್ಮ. ಇದು ನಾಳೆ ಓಪನಿಂಗ್ ಅಂತ, ಎಲ್ಲರೂ ಬರ್ತೀರಾ ಗಾಯ್ಸ್? ಅಯ್ಯಯ್ಯೋ ಬುರಿಯರೋ ಬುರಿ. ನಾವು ಒಬ್ಬರ ಹತ್ರ ಕೇಳಿದ್ದು ಇದು ಡೈರೆಕ್ಷನ್, ಆದ್ರೆ ನಾಲ್ಕೈದು ಜನ ಬರ್ತಿದ್ದಾರೆ ಡೈರೆಕ್ಷನ್.
ಮೀನು ಹಿಡ್ದದ್ ನೋಡಿ ಫ್ರೆಂಡ್ಸ್, ಎನ್ಕೊಂಡಿಗಿಂತ ದೊಡ್ಡ.
ನನ್ನ ಹತ್ರ. ಹಲೋ ಗಾಯ್ಸ್, ನಾವಿವತ್ತು ಗುಲ್ಮೆ ಫಾಲ್ಸಿಗೆ ಹೋಗ್ತಿದ್ದೇವೆ. ಇವಾಗ ನಮ್ಮ ಫ್ರೆಂಡ್ಸ್ ಎಲ್ಲ ಎಂತದ ಅಲ್ಲಿಗೆ ಐಟಮ್ ಎಲ್ಲ ರೆಡಿ ಮಾಡ್ತಿದ್ದಾರೆ ಫ್ರೆಂಡ್ಸ್, ನೋಡುವ ಬನ್ನಿ.
ನಾವೀಗ ಮೀನು ಹಿಡಿಲಿಕ್ಕೆಲ್ಲ ರೆಡಿ ಮಾಡ್ತಿದ್ದೇವೆ. ಇದು ನಮ್ಮ ಮೀನು ಹಿಡಿಯುವ ಬಲೆ ನೋಡಿ, ಇದರಿಂದನೇ ಮೀನು ಹಿಡಿಯುವುದು. ನಮ್ಮದು ಬ್ಯಾಗ್ ಒಳಗೆಲ್ಲ ತುಂಬಿಸ್ತಿದ್ದೇವೆ ಮೀನು ಹಿಡುವ ಸಾಮಾನೆಲ್ಲ ತುಂಬಿಸಿ ತುಂಬಿಸಿ.
ನಮ್ಮ ಸಾರಿಗೆ ಚಹಾ ಅಂದ್ರೆ ಇಷ್ಟ ಮಾರ್ರೆ, ಅವರೀಗ ಚಹಾ ಕುಡ್ದೀಗ ಹೊರಡುದಂತೆ, ಇನ್ನು ಎಷ್ಟೊತ್ತಾಗ್ತದೆ ಗೊತ್ತಿಲ್ಲ ಇವರ ಚಹಾ ಕುಡ್ದಾಗುವಾಗ. ಬ್ಯಾಗೆಲ್ಲ ಹಾಕೊಂಡು ದೊಡ್ಡ ಜನ ತರ ಹೋಗಿದ್ದಾರೆ ಅಲ್ಲಿ, ಏನೋ ಸಮುದ್ರಕ್ಕೆ ಹೋಗುವ ತರ, ಈಗ ಎಂತೆಲ್ಲ ಹಿಡಿತಾರ ಗೊತ್ತಿಲ್ಲ. ಗಾಯ್ಸ್, ಇದು ನಮ್ಮ Indrali Bridge ಗಾಯ್ಸ್. ಇದು ನಾಳೆ ಓಪನಿಂಗ್ ಅಂತ, ಎಲ್ಲರೂ ಬರ್ತೀರಾ ಗಾಯ್ಸ್ ಇದು ಓಪನಿಂಗ್ ನೋಡ್ಲಿಕ್ಕೆ? ಗಾಯ್ಸ್, ಇಲ್ಲಿ ತುಂಬಾ ಕೆಲಸ ಎಲ್ಲ ನಡೀತಾ ಉಂಟು ಗಾಯ್ಸ್. ನಾಳೆ ಓಪನಿಂಗ್ ಅಲ್ಲ, ಫುಲ್ ಜನ ಇದ್ದಾರೆ, ಫುಲ್ ಪೈಂಟ್ ಎಲ್ಲ ಆಗ್ತಾ ಉಂಟು, ವೆಲ್ಡಿಂಗ್ ಎಲ್ಲ ಮಾಡ್ತಿದ್ದಾರೆ ಗಾಯ್ಸ್.
ಈಗ ಇವರು ನಡ್ಕೊಂಡು ಹೋಗ್ತಿದ್ದಾರೆ. ನೆಕ್ಸ್ಟ್ ನಮ್ಮ ಪ್ರಯಾಣ ಫಾಲ್ಸಿಗೆ. ಫಸ್ಟ್ ಟೈಮ್ ನಾವೇ ನಡ್ಕೊಂಡು ಹೋಗುದು ಇದು ಬ್ರಿಡ್ಜ್ ಅಲ್ಲಿ.
ಗಾಯ್ಸ್, ನಾವು ಇಂದ್ರಳ್ಳಿಯಿಂದ ಒಳಗೆ ಬಂದೆವು ಗಾಯ್ಸ್. ಇನ್ನು ಏಚೆ ಹೋಗುದಂತ ಗೊತ್ತಾಗ್ತಿಲ್ಲ. ಇಲ್ಲಿ ಅಂಗಡಿ ಎಲ್ಲ ಉಂಟು, ಅವ್ರ ಹತ್ರ ಎಲ್ಲ ಕೇಳಿ ಹೋಗ್ಬೇಕಿನ್ನು. ಎಷ್ಟು ದೂರ ಉಂಟು ಅಂತ ಗೊತ್ತಿಲ್ಲ, ಇನ್ನು ನೋಡ್ಬೇಕು. ಇಲ್ಲಿ ಎರಡೆರಡು ರಸ್ತೆ ಉಂಟು ಗಾಯ್ಸ್. ಈಗ ನಾವು ಏಚೆ ಹೋಗುದಂತ ಗೊತ್ತಾಗ್ತಿಲ್ಲ. ಇಲ್ಲಿ ಪಕ್ಕದಲ್ಲಿ ಮನೆ ಎಲ್ಲ ಉಂಟು, ಅವ್ರ ಹತ್ರ ಎಲ್ಲ ಕೇಳಿ ಹೋಗ್ಬೇಕು. ನಾಲ್ಕು ನಾಲ್ಕು ರಸ್ತೆ ಉಂಟು, ನಾವು ಏಚೆ ಹೋಗುದಂತಾನೆ ಗೊತ್ತಾಗ್ತಿಲ್ಲ. ಎಲ್ಲರೂ ಮನೆ ಬಾಗಿಲು ಹಾಕಿ ಕೂತ್ಕೊಂಡಿದ್ದಾರೆ. ಈಗ ಎಂತ ಮಾಡುದು ಈಗ ಅಂತ ಗೊತ್ತಾಗ್ತಿಲ್ಲ. ಲೊಕೇಶನ್ ಹಾಕುವ ಹೇಳಿದ್ರೆ ಇಲ್ಲಿ ಮೊಬೈಲಲ್ಲಿ ಎಲ್ಲ ಇಲ್ಲ ಅದು ಪ್ಲೇಸ್. ಹಲೋ, ಓಯ್, ಮೂಲು ಫಾಲ್ಸ್ ಗೋಡೆ ಪೋರೆ, ಫಾಲ್ಸ್ ತಾಜಿ ಗೊತ್ತುಂಡೇರೆ? ಓಯ್ ಲಕ್ಲಿ, ಓ ಓಯ್, ಫಾಲ್ಸ್ ಹೋಪಿನ ತಾಜಿ ಗೊತ್ತುಜೇರೆ? ಹಾ, ಫಾಲ್ಸ್ ಫಾಲ್ಸ್ ಓಡೆ ಪೋಪಿನ ಮುಲ್ಪ ಗೊತ್ತುಜಿಗೆ ಪೊಯ್ ಪೊಯ್ ಐ ಗೊತ್ತುಜಿಗೆ.
ಗೊತ್ತಿದೆ ಗೊತ್ತಿದೆ.
ನಮ್ಮನ್ನು ಎಷ್ಟು ಜನ ಫಾಲೋ ಮಾಡ್ತಿದ್ದಾರೆ ಗಾಯ್ಸ್, ಎಂತಕ್ಕಂತ ಗೊತ್ತಿಲ್ಲ. ನಾವು ಒಬ್ಬರ ಹತ್ರ ಕೇಳಿದ್ದು ಇದು ಡೈರೆಕ್ಷನ್, ಆದ್ರೆ ನಾಲ್ಕೈದು ಜನ ಬರ್ತಿದ್ದಾರೆ ಡೈರೆಕ್ಷನ್ ಹೇಳಿ ಕೊಡ್ಲಿಕ್ಕೆ. ಈಗ
ಇಲ್ಲಿ ಕೆಸರೆಲ್ಲ ಉಂಟು, ಹೋಗ್ಲಿಕ್ಕೆ ಕಷ್ಟ ಉಂಟು. ಮಳೆ ಬಂದೆಲ್ಲ ಕೆಸರಾಗಿದೆ ನೋಡಿ, ಅವರೆಲ್ಲ ಹೇಗೆ ನಡ್ಕೊಂಡು ಹೋಗ್ತಿದ್ದಾರೆ ಅಂತ.
ಲೊಕೇಶನ್ ನೋಡಿ ಗಾಯ್ಸ್, ಎಂತ ಸೂಪರ್ ವೆದರ್, ಎಂತ ಕೂಲ್ ಉಂಟು ಗಾಯ್ಸ್, ಕೋಲ್ಡ್ ಕೋಲ್ಡ್ ಉಂಟು. ಈಗ ಜೋರು ಬಾಯಾರಿಕೆ ಆಗ್ತಾ ಉಂಟು ಫ್ರೆಂಡ್ಸ್, ಎಂತ ಮಾಡುದು ಈಗ? ಸ್ವಲ್ಪ ನೀರು ಕುಡಿದು ಮತ್ತೆ ಹೇಳ್ತೇನೆ ಎಂತ ಇದ್ರು.
ಫ್ರೆಂಡ್ಸ್, ಸಾಮಾನ್ಯವರು ಹೇಳಿದ್ರು ಈ ರಸ್ತೆ ಅಂತ, ನಮ್ಗೆ ಯಾಕೋ ಡೌಟ್ ಆಗ್ತುಂಟು ಇಷ್ಟು ಸಪೂರ ರಸ್ತೆ ಎಲ್ಲ ಇರ್ತದ ಅಂತ ಫಾಲ್ಸ್. ಆದ್ರೂ ನೋಡುವ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್. ಈಗ ನಾವು ಒಂದು ಪ್ಲೇಸಿಗೆ ಬಂದೆ ಫ್ರೆಂಡ್ಸ್. ಇಲ್ಲಿ ಖಾಲಿ ತೋಟ ಕಾಣ್ತಾ ಉಂಟು, ಮತ್ತೆ ನೀರಿದು ಶಬ್ದ ಎಲ್ಲ ಕೇಳ್ತಾ ಉಂಟು. ಎಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ. ಎಲ್ಲ ಫ್ರೆಂಡ್ಸ್ ಎಲ್ಲ ಹುಡುಕ್ತಿದ್ದಾರೆ ಎಲ್ಲಿ ಅಂತ. ಈಗ ಹೋಗುವ ಫ್ರೆಂಡ್ಸ್, ಎಲ್ಲಿ ಅಂತ ನೋಡುವ. ಗಾಯ್ಸ್, ನಾವು ಅಂತೂ ಇಂತೂ ಗುಲ್ಮೆ ಫಾಲ್ಸಿಗೆ ಬಂದೆವು. ಇಲ್ಲಿ ಎಂತ ಸೂಪರ್ ಉಂಟು ಗಾಯ್ಸ್. ಅಲ್ಲಿ ನಡ್ದು ಬಂದು ಸಾಕಾದದೆಲ್ಲ ಹೋಯ್ತು ಗಾಯ್ಸ್. ಇದು ಪ್ಲೇಸ್ ನೋಡಿ, ಎಂತ ನೀರೆಲ್ಲ ಬೀಳ್ತಾ ಉಂಟು ಗಾಯ್ಸ್ ಮೇಲಿಂದೆಲ್ಲ.
ಮತ್ತೆ ಪಾಚಿ.
ಗುಂಡಿ ನಿನ್ನ ಮಂಡೆಗೆ ಇದೆ ಗಾಯ್ಸ್. ಇಲ್ಲಿ ಎಂತ ನೀರು ಬೀಳ್ತಾ ಉಂಟು ಗಾಯ್ಸ್, ಎಂತ ಶಬ್ದ ಗಾಯ್ಸ್. ಇಲ್ಲಿ ಫುಲ್ಲು ಪ್ರಶಾಂತವಾಗಿ ಉಂಟು. ಒಂದು ಕಡೆ ಮಾತ್ರ ಬಿಸಿಲು ಬೀಳ್ತಾ ಉಂಟು, ಫುಲ್ಲು ಮರ ಗಿಡಗಳು, ಖಾಲಿ ನೀರಿದ್ದೇ ಶಬ್ದ ಕೇಳ್ತದೆ ಗಾಯ್ಸ್ ಇಲ್ಲಿ.
ಇದು ಎಷ್ಟು ಮುಂದೆ ಉಂಟು ಅಂತ ಗೊತ್ತಿಲ್ಲ, ಮೇಲೆ ಹೋಗ್ತಾ ಇದ್ದೇವೆ.
ಪಾನಿ ಪಾನಿ
ಮೂಲೆ ಯಾವತ್ತೆ ಲಾಸ್ಟ್ ಮಲ್ಪುಕ ಮೂಲೆ.
ಅಲ್ಲಿ ಮಕ್ಕಳೆಲ್ಲ ಮೀನು ಹಿಡಿತಿದ್ದಾರೆ, ದೊಡ್ಡ ದೊಡ್ಡ ಬಂಗಡೆ ಭೂತ ಎಲ್ಲ ಉಂಟಂತೆ. ಈಗ ಮನೆಗೆ ಹೋಗಿ ಪಲ್ಯ ಮಾಡುವಷ್ಟೇ ಸಾಕಾಗಿದೆ. ಈಗ ತುಂಬಾ ಉಂಟು ಇಲ್ಲಿ ಬಂಡೆ ಎಲ್ಲ ನೋಡಿ ಗಾಯ್ಸ್, ಎಂತ ನೀರು ಬಂಡೆಯಲ್ಲಿ ಎಲ್ಲ ಬೀಳ್ತಾ ಉಂಟು. ಶಬ್ದ, ನೀರಿದು ಶಬ್ದ ಕೇಳ್ಬೇಕು ಇಲ್ಲಿ.
ಒಂದು ಸರ್ತಿ ವಿಸಿಟ್ ಮಾಡಿ, ಒಂದು ಸರ್ತಿ ಇಲ್ಲಿ ವಿಸಿಟ್ ಮಾಡಿ ನೋಡ್ಬೇಕು ಗಾಯ್ಸ್.
ಹತ್ಲಿಕ್ಕೆ ಎಂತ ಕಷ್ಟ ಗಾಯ್ಸ್, ಇಲ್ಲಿ ಕಲ್ಲೆಲ್ಲ ಜಾರ್ತಾ ಉಂಟು, ಎಂತ ಜಾರ್ತದೆ ಗಾಯ್ಸ್ ಇಲ್ಲಿ ಕಲ್ಲೆಲ್ಲ ಗಾಯ್ಸ್. ಈ ಫಾಲ್ಸ್ ಅಲ್ಲಿ ಕಟ್ಟ ಎಲ್ಲ ಹಾಕಿ ನೀರೆಲ್ಲ ನಿಲ್ಸಿದ್ದಾರೆ ಗಾಯ್ಸ್. ಅಲ್ಲಿ ಎಂತ ದೊಡ್ಡ ದೊಡ್ಡ ಮೀನೆಲ್ಲ ಉಂಟು. ನಮ್ಮದೊಬ್ಬ ಇಲ್ಲಿ ಬಾಟ್ಲಿಯಲ್ಲೆಲ್ಲ ಮೀನು ಹಿಡಿತಿದ್ದಾನೆ. ನಮ್ಮದು ಸಾರ್ ಮುಂಚೆ ಬರುವಾಗ ಇಲ್ಲಿ ಮೇಲೆಲ್ಲ ಹೋಗ್ಲಿಕ್ಕೆ ಆಗ್ತಿತ್ತಂತೆ ಗಾಯ್ಸ್. ಈಗ ಅಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ, ಅಲ್ಲಿ ಹುಲಿದು ಗುಹೆ ಎಲ್ಲ ಇತ್ತಂತೆ ಗಾಯ್ಸ್. ಈಗ ಹೇಗೆ ಹೋಗುದಂತ ಗೊತ್ತಿಲ್ಲ ಗಾಯ್ಸ್. ಈಗ ಎಂತ ಮಾಡುದಂತ ನೋಡ್ತಿದ್ದೇವೆ. ಅಲ್ಲಿ ಹೋಗ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಸೀದಾ ಈಗ ಕೆಳಗೋಗಿ ಮೀನು ಹಿಡಿತೇವೆ ಗಾಯ್ಸ್.
ಇಲ್ಲೇ ಸ್ಟಾಪ್ ಮಾಡುದ.
ತುಂಬಾ ಮೀನುಂಟು ಇಲ್ಲಿ ಎಲ್ಲ. ಇಲ್ಲಿ ತುಂಬಾ ನೀರುಂಟು. ನಾವಿನ್ನು ಮುಂದೆ ಮುಂದೆ ಹೋದಾಗೆ ಗುಂಡಿ ಗುಂಡಿ ಉಂಟು. ಹಾಗೆ ಹಾಗೆ ನಾವು ಇಲ್ಲೇ ಲಾಸ್ಟ್ ಮಾಡ್ತೇವೆ ಗಾಯ್ಸ್, ಇನ್ನು ಮುಂದೆ ಹೋಗುದಿಲ್ಲ ನಾವು. ಇಲ್ಲಿಗೆ ಎಂಡ್ ಮಾಡುವಂತ ಇದ್ದೇವೆ. ಇಲ್ಲಿ ಇಬ್ರು ಮೀನ್ ಹಿಡಿತಿದ್ದಾರೆ, ಎಂತ ಅಂತ ಗೊತ್ತಿಲ್ಲ, ಎಂತ ಹಿಡಿತಾರ ಎಂತ ಮರ್ಲ ಇವರಿಗೆ ಮೀನ್ ಹಿಡಿಯುವುದೊಂದು. ಆಗ ಬರುವಾಗಿಂದ ಹೇಳ್ತಿದ್ದಾರೆ ಖಾಲಿ ಮೀನ್ ಹಿಡಿಯುವ ಮೀನ್ ಹಿಡಿಯುವ ಅಂತ. ಈಗ ಮನೆಗೆ ಹೋಗಿ ಪಲ್ಯ ಮಾಡುದುಂಟೇನೆ ಈಗ ಮೀನ್, ಈ ಮೀನನ್ನು ಹಿಡ್ದಲ್ಲ. ಇಲ್ಲಿ ತುಂಬಾ ಮೀನುಂಟು ಗಾಯ್ಸ್, ಎಂತ ಹೇಗೆ ಹಿಡಿಯುವುದಂತ ಗೊತ್ತಿಲ್ಲ. ಅಲ್ಲಿ ಕೆಳಗಿಬ್ರು ಹಿಡಿತಿದ್ದಾರೆ.
ಆಯ್ತಾ ಬಲೆ ಬರುವಾಗ ಮೀನು ಹಿಡ್ದದ್ ನೋಡಿ ಫ್ರೆಂಡ್ಸ್, ಎನ್ಕೊಂಡಿಗಿಂತ ದೊಡ್ಡದೇ ಉಂಟು.
ನನ್ನ ಹತ್ರ ಒಂದು ಸಹ ಹಿಡಿಲಿಕ್ಕೆ ಆಗ್ಲಿಲ್ಲ, ಆದ್ರೂ ಅವ್ರು ಹಿಡ್ದಿದ್ದಾರೆ.
ಅವರಲ್ಲಿ ಬಲೆಯಲ್ಲಿ ಹಿಡ್ದದ್ದು ನೋಡಿ ಸರ್.
ಹಾ ನೋಡಿ ಸರ್.
ಪಂತೆ
ಎಲ್ಲ ತೋರಿಸ್ತೇನೆ ನೋಡ್ಕೋ ಬಾಬಾ.
ಹಾ ಹಾ ನಿಲ್ಲು.
ಪತ್ತೆ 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 ಉಂಟು
ಅಣ್ಣ ಇದನ್ನ ಹಾಕಿ ಇದನ್ನ ಹಾಕಿ ತೋರಿಸ್ತೇನೆ.
ಬಲೆಯಲ್ಲಿ ಉಟ್ಕೊಂಡು ಬನ್ನಿಯಾ.
ನಾವು
ಹಾ ಇದು ಬತ್ತೆ ಮೀನೆ ಬೈದ್ಯಾ ಒಲ್ಲಿಯಾ
ಏ ಬರ್ತಂಡಿ
ಒಂದಿತ್ತಲೇ ಉಲ್ಲ
ಈ ಇಂಚ ಬತ್ತ ಅಂಚಿ ಬೋ ಅಂಚಿ ಬಾ ಇಂಚ ಬತ್ತು ಜೆತ್ತು ಬತ್ತಲ್ಲ ಎದು ಬಿಡ್ಲ
ಒಂದಿತ್ತನೆ ಎತ್ತು ನೋಡ್ತಾರ ಮೀನು.
ನೀರಿಲ್ಲ.
ಬಂತು ಬಂತು ಮೀನ್ ಬಂತು ಮೀನ್ ಬಂತು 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 ಬಂತು.
ಅಲ್ಲ ಬತ್ತ ಈ ಏನಯ್ಯ ಇಸೆ ಭೂತಾಯಿ ಬತ್ತು ಗಾಯ್ಸ್. ಇದು ಮೀನು ಎಂತ ಮೀನು ಗಾಯ್ಸ್, ಮುಗುಡ್ತಾರ ಉಂಟು. ಪತ್ಲ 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 ಅವು ಒಂಜಿ ಬತ್ತಿ ಎಂಕುಲ್ ಬತ್ತ ಅವು ಗೊತ್ತಿದೆ.
ಒಂದು ಲೆಂತ್ ಅವನಿ ಪಾಡುಗ ನೀವು ಪಿರಾಡಬೇಡಿಯಾ?
ಕೊಡಿ ಅಣ್ಣ.
ಪತ್ಲ ಪತ್ಲ ಮೂಲ ಬಲೆ ಬತ್ಲ ಮುಗು ಎಂಕುಲ್ ಅಗಲೆದ್ದು ಮಲ್ಲ ಬರ್ತದೆ.
ಮಲ್ಲ ಮಲ್ಲ ಮುಗುಡು ಬರ್ತದೆ.
ಬಲೆ ರೆಡಿ ಮಲ್ ಬಲೆ ರೆಡಿ ಮಲ್.
ಅಯ್ಯ ಬರ್ತೀನ ಬರ್ತೀನಿ.
ಅಣ್ಣನವರಿಗೆ ಮೀನು ಹಿಡಿಲಿಕ್ಕೆ ಬರಲ್ಲ, ಬರೀ ಸೇಲ್ ಮಾಡ್ಲಿಕ್ಕೆ ಬಂದದ್ದು.
ಓ ಎಂತದ?
ಅನ್ನೋದು ಎಂತ ಸ್ಟೈಲ್ ಯಾರು ಮಾಡುದು?
ಹೌದು, ಸ್ಟೈಲ್ ಯಾರು ಮಾಡುದ?
ನಾವಿಲ್ಲಿ ಚಡ್ಡಿ ಎಲ್ಲ ಹಾಕೊಂಡು ಬಂದಿದ್ದೇವೆ, ನೀನಲ್ಲಿ ಅಷ್ಟಷ್ಟು ದೊಡ್ಡ ಚಡ್ಡೆ ಒಳ್ಳೆ ಅಂಗಿ ಹಾಕೊಂಡು ಬಂದಿ.
ಹೌದು ಮಾರ.
ಇದು ಬಲೆ ಎಂಕು ಬಲ್ಲಿ ಇನ್ನು ಬಲೆ ಬತ್ತ ನೀನೆಂಚ ಬರ್ತೀನಿ ಮುಲಿ ಅಲ್ಲಿ ಬತ್ಲ ಅಲ್ಲಿ ಬರ್ತದೆ.
ಏ ಇದು ನಮ್ಗೆ ಬೇಕು. ನೀನ್ ಎಂತ ಬರ್ತೀನಿ? ಆಗಲ್ತಿಲ್ಲ ಆಗ್ಲೇ ಎಡ್ಡೆ ಪತ್ತೊಂದಿಲ್ಲ.
ಮಳೆ ಎಲ್ಲ ಹನಿ ಹನಿ ಬರ್ತಾ ಉಂಟು ಈಗ. ಈಗ ನಮ್ಮದು ಜಾಗ್ರತೆ ಎಲ್ಲ ಮಾಡ್ಬೇಕಲ್ಲ, ಕೊಡೆ ಎಲ್ಲ ಎಂತ ತರ್ಲಿಲ್ಲ, ಮೊಬೈಲ್ ಎಲ್ಲ ಹಾಕಿ ಈಗ ಒಂದು ಮರದ ಅಡಿಯಲ್ಲಿ ಇಡ್ಬೇಕೀಗ ಜಾಗ್ರತೆಯಲ್ಲಿ.
ಏ ಒಂಜಿ ಮೀನ್ ಇತ್ತಿ ಮಾರ.
ಹಾ ಇಲ್ಲಿ ಇಲ್ಲಿ.
ಅಣ್ಣ ಕೈಡು ಬರ್ತವಾರ. ಈಗ ಏಡಿ ಸಿಕ್ಕಿತ್ತಂತೆ ನಿಮಗೆ. ಎಂತ ಏಡಿ ಏಡಿ.
ಇದು ಏಡಿಯನ್ನು ಹಿಡಿಬೇಕಾದ್ರೆ ಎಷ್ಟು ಸಾಕಾಯ್ತು. ಈಗ ಇದನ್ನು ಮನೆಗೆ ಹೋಗಿ ಫ್ರೈ ಮಾಡುವಷ್ಟು ಸಾಕಾಗಿದೆ. ಫ್ರೈ ಮಾಡಿ ತಿನ್ನುದೇ ಈಗ. ಎಷ್ಟು ದೊಡ್ಡದುಂಟು ಏಡಿ ನೋಡಿ. ಇನ್ನೊಂದು ಎರಡು ಹಿಡಿಯುವ, ಮತ್ತೆ ಮನೆಗೆ ಹೋಗಿ ಫ್ರೈ ಮಾಡುವ. ಓ ಗಾಯ್ಸ್, ನಮ್ಗೆ ನೆನಪೇ ಹೋಗಿತ್ತು. ಈಗ ನವರಾತ್ರಿ ಅಲ್ಲ, ನಾವೀಗ ವೆಜ್ ಅಲ್ಲ ಗಾಯ್ಸ್, ಇದನ್ನು ಬಿಡುವ ಪಾಪ, ಎಂತಕ್ಕೆ ಹಿಂಸೆ ಮಾಡುದಲ್ಲ ಗಾಯ್ಸ್, ಬಿಟ್ಟು ಬಿಡುವ ಇಲ್ಲಿ. ಅಯ್ಯೋಟಿ ಮಾರೆ ದಮ್ಮಯ್ಯ ಗಾಯ್ಸ್, ಅದು ನೀರೊಳಗೆ ಓಡಿದ್ದೇ ಓಡಿದ್ದು. ಇವ್ರೆಂತ ಅಲ್ಲಿ ಮೇಲೆಲ್ಲ ಹೋಗಿ ಮೀನೆಲ್ಲ ಹಿಡಿತಿದ್ದಾರ, ಕಲ್ಲಲ್ಲಿ ಎಂತ ಸಿಗ್ತದಂತ. ಸುಮ್ಮನೆ ಆದ್ರೆ ಟೈಮ್ ವೇಸ್ಟ್ ಮಾಡ್ತಿದ್ದಾರೆ ಆ ಕಲ್ಲಲ್ಲೆಲ್ಲ ಮೀನು ಹಿಡಿದು.
ಇವರಿಗೆ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ, ಇಲ್ಲಿ ಕೊಯ್ಯಲು ಪೆದ್ದುತ್ತಿದ್ದಾರೆ. ನಮೂನಿ ನಮೂನಿವಾದ ಕೊಯ್ಯಲು ಸಿಕ್ಕಿದ್ರೆ ಕೈಪು, ಆದ್ರೆ ನವರಾತ್ರಿ ಆಗಿ ತಿನ್ಲಿಕ್ಕಿಲ್ಲ.
ನಮ್ಗೆ ಜೋರು ಹಸಿವೆ ಆಗ್ತಾ ಉಂಟು ಗಾಯ್ಸ್. ಈಗ ನಾವು ಅಲ್ಲಿ ನಮ್ಮ ಫ್ರೆಂಡ್ ತಿಂಡಿ ತರ್ಲಿಕ್ಕೆ ಹೋಗ್ತಿದ್ದಾನೆ, ತಂದಿಟ್ಟದ್ದು. ಅವ ಎಲ್ಲಿಯ ಹೋಗ್ತಿದ್ದಾನೆ, ತಿಂಡಿ ಇಲ್ಲಿ ಇಟ್ಟು ಆಚೆ ಹೋಗ್ತಿದ್ದಾನೆ, ಏಕೆ ಅಂತ ಗೊತ್ತಿಲ್ಲ. ಏ ಪೆಕ್ರ ಕೌಶಿಕ, ಏ ಕೌಶಿಕ, ಏ ಕೆಪ್ಪ ಇಲ್ಲಿ ಉಂಟಾ? ಇಲ್ಲಿ ಉಂಟು, ನೀ ಇಲ್ಲಿ ಬಾ.
ಎಲ್ಲಿ ಇಟ್ಟಿದ್ದಾನಂತ ಅವನಿಗೇನೆ ಗೊತ್ತಿಲ್ಲ ಗಾಯ್ಸ್, ಎಂತ ಅಂತ ಗೊತ್ತಿಲ್ಲ. ಅವನ ಮಂಡೆಯಲ್ಲಿ ಎಂತ ಉಂಟಾ. ನಮ್ಮಣ್ಣ ಎಲ್ಲರಿಗೆ ತಿಂಡಿ ಕೊಡ್ತಿದ್ದಾನೆ, ಬಿಸ್ಕಿಟ್ ಎಲ್ಲ ತಂದಿದ್ದಾನಂತೆ.
ಸನ್ಮಾನ ಸಹಿತ.
ಗಾಯ್ಸ್, ನಾವು ಇಲ್ಲಿ ತಿಂದಿದ್ದೇವೆ ಪ್ಲಾಸ್ಟಿಕ್ ಅಲ್ಲಿ, ಆದ್ರೂ ಸಹ ನಾವು ಅದನ್ನು ಇಲ್ಲಿ ನೀರಿಗೆಲ್ಲ ಹಾಕುದಿಲ್ಲ, ತೊಟ್ಟೆಗೆ ಹಾಕಿ ತಕೊಂಡು ಹೋಗ್ತೇವೆ. ನಮ್ಮದು ಮೀನೆಲ್ಲ ಹಿಡ್ದಾಯ್ತು, ಈಗ ಬೇರೆ ಪ್ಲೇಸಿಗೆ ಹೋಗುದಂತ ಉಂಟು. ಈಗ ಪ್ಯಾಕ್ ಎಲ್ಲ ಮಾಡಿ ಹೊರಡ್ತೇವೆ ಗಾಯ್ಸ್. ಗಾಯ್ಸ್, ನಾವೆಲ್ಲ ಹೊರಡ್ತಿದ್ದೇವೆ. ಇದು ಪ್ಲೇಸ್ ಇದೆ ಹೆಸರು ಗುಲ್ಮೆ ಫಾಲ್ಸ್ ಅಂತ. ನೀವೆಲ್ಲ ವಿಸಿಟ್ ಕೊಟ್ಟು ಹೋಗಿ ಫ್ರೆಂಡ್ಸ್. ಇಲ್ಲಿ ಎಲ್ಲ ತುಂಬಾ ಕಸ ಕಡ್ಡಿ ಎಲ್ಲ ಉಂಟು, ನೀವು ಬಂದು ಕಸ ಕಡ್ಡಿ ಎಲ್ಲ ಹಾಕ್ಬೇಡಿ ಫ್ರೆಂಡ್ಸ್. ಗಾಯ್ಸ್, ನಾವು ಇಂದ್ರಾಳಿಗೆ ಬಂದ್ವಿ. ಇಂದ್ರಾಳಿಯಲ್ಲಿ ಒಂದು ಹೋಟೆಲ್ಗೆ ಬಂದು ದಾಲ್ ರೈಸ್ ಮತ್ತೆ ಕಬಾಬ್ ತಿಂತಿದ್ದೇವೆ guys.
Rachan Ghoshal Udupi channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ.
Bye guys, bye, tata.